ದಸರಾದ ಡಾಗ್ ಶೋನಲ್ಲಿ ವಿವಿಧ ಬಗೆಯ ಪ್ರಾಣಿಗಳು ಬಂದಿರುವಂಥ, ನನ್ನೊಟ್ಟಿಗಿರುವಂತಹ ಈ ಒಂದು ಶ್ವಾನ, ಕ್ಯೂಟ್ ಶ್ವಾನದ ಬೆಲೆ 70,000 ರೂಪಾಯಿ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿ ಅವರು ನೀವು?
ಸರ್, ಮೈಸೂರು.
ಓಕೆ, ಈ ಒಂದು ಬ್ರೀಡ್ ಹೆಸರೇನಂತ ಸರ್?
ಸರ್, ಯಾರ್ಕಿ ಟೆರಿಯರ್ ಅಂತಾರೆ.
ಓಕೆ.
ಸೊ ಇವಳ ಹೆಸರು ಬಂದು ಲಕ್ಕಿ, ಇವಳ ಹೆಸರು ಬಂದು ವೆನಿಲಾ.
ಓಕೆ, ಎಷ್ಟು ಕಾಸ್ಟ್ ಅರೌಂಡ್?
ಸರ್, ಇಬ್ಬರಿಂದ 1,40,000 ಆಗಿದೆ.
ಓಕೆ, ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಇರುತ್ತೆ?
So maintenance easy. So compare to big dogs, it will be easier. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಮತ್ತು ಕಾಸ್ಟು ಕಮ್ಮಿ ಇರುತ್ತೆ, ತಿನ್ನೋದು ಕಮ್ಮಿ, ಹೋಗೋದು ಕಮ್ಮಿ. ಸೊ ನಮಗೆ ಇರಿಟೇಷನ್ ಇರಲ್ಲ.
ಓಕೆ, ಈ ಪೆಟ್ಗಳಿಗೆ ಇಷ್ಟೊಂದು ಅಮೌಂಟ್ ಇನ್ವೆಸ್ಟ್ ಮಾಡ್ಬೇಕಂತ ಯಾಕೆ ಅನಿಸ್ತು ನಿಮಗೆ?
ಸರ್, ನೀವು ನೀವೇ ಇಟ್ಕೊಂಡಿದ್ದೀರಾ ನಿಮ್ಮ ಕೈಲೇ ಅಂದರೆ ಆ ಫೀಲ್ ಸಿಗುತ್ತೆ ನಿಮಗೆ. ಸೊ ಆ ಖುಷಿಯಿಂದ sir. It's not about money, it's about love, that's.
Okay, ಫುಡ್ಡೆಲ್ಲ ಯಾವ ರೀತಿ ಇರುತ್ತೆ ಸರ್?
ಸೊ ಫುಡ್ ಬಂದು ಇವಳಿಗೆ ರಾಯಲ್ ಕೆನಿನ್ ಹಾಕ್ತಾ ಇದ್ದೀವಿ ಇಬ್ರಿಗೂ. ಸೊ ಮಂತ್ಲಿ 3 kg bag ಸಾಕು. ಸೊ ಅರೌಂಡ್ 2.5 to 3 thousand ಖರ್ಚಿರುತ್ತೆ ಅಷ್ಟೆ. ಆಮೇಲೆ ಬಂದು ವ್ಯಾಕ್ಸಿನ್ ಎಲ್ಲ ಇಯರ್ಲಿ ಒನ್ಸ್ ಇರುತ್ತೆ. ತ್ರೀ ವ್ಯಾಕ್ಸಿನ್ ಕಂಪ್ಲೀಟ್ ಆಗಿದೆ ಅವಳಿಗೆ, ಅಷ್ಟೇ ಸರ್.
ಓಕೆ, ಎಷ್ಟು ತಿಂಗಳಾಯಿತು?
ಇವಳಿಗೆ ಸಿಕ್ಸ್, ಇಬ್ರಿಗೂ 6 ಮಂತ್ಸ್ ಆಗಿದೆ.
ಓಕೆ ಓಕೆ 6 ಮಂತ್ಸಿಂದ ಹೆಂಗಿದೆ ಬಾಂಡಿಂಗ್ ಮನೆಯಲ್ಲಿ?
ತುಂಬ ಚೆನ್ನಾಗಿದೆ ಸರ್. ಬಿಟ್ಟಿರೋಕ್ಕಾಗಲ್ಲ, ಇವರು ಬಿಟ್ಟಿರಲ್ಲ, ತುಂಬ ಅಟ್ಯಾಚ್ಡ್ ಆಗ್ಬಿಟ್ಟಿರ್ತಾರೆ.
6 ಮಂತ್ಸ್ ಆಯಿತು ಅಂತಂದ್ರಿ. 6 ತಿಂಗಳಿಗೂ ಹಿಂದಕ್ಕೆ ಮತ್ತು ಇವಾಗ ಏನು ವ್ಯತ್ಯಾಸ ಆಗಿದೆ ಲೈಫ್ ಸ್ಟೈಲ್ನಲ್ಲಿ ಸರ್?
ಸರ್, ತುಂಬಾ ಚೆನ್ನಾಗಿದೆ ಸರ್ ಲೈಫ್ ಸ್ಟೈಲು. ಮುಂದೆ ಈಗ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಹಾಕೊಂಡು ಹೋಗ್ತಾ ಇದೆ. ಏನು ಎನಿ ಬ್ಯಾಡ್, ಇವಾಗ ಈವನ್ ಡಾಗ್ಸ್ ಇರೋದ್ರಿಂದ ನಮ್ಮದು ಏನಾದರೂ ಕೆಟ್ಟದಿದ್ರೆ ಡಾಗ್ಸ್ ತೊಗೊಂಡು ಹೋಗುತ್ತಂತ. It's a myth. So ನಮ್ಗೆ ಏನಾದರೂ ಬಂದರೆ it will even, it says to God, ನನಗೆ ಕೊಟ್ಬಿಡು, ನಾನು ಓನರ್ಗೆ ಏನು ಮಾಡಬೇಡ, ನಾನೇ ತಗೋತೀನಿ ಅಂತ. ಆ ಬಾಂಡಿಂಗ್ ಇರೋ ಡಾಗ್ಸ್ಗೋಸ್ಕರ ಇವನ್ ನಾನು ಇದು ಈ ಡಾಗು ಅಂತ ಹೇಳ್ತಿಲ್ಲ, ಪ್ರತಿಯೊಂದು ಡಾಗ್ಸ್ಗೂ ಆ ಬಿಹೇವಿಯರ್ ಇರುತ್ತೆ ಸರ್.
ಟೈಮ್ ಯಾವ ರೀತಿ ಕೊಡ್ತೀರಾ ನಿಮ್ಮ ವರ್ಕ್ ಸ್ಟೈಲ್ ಮತ್ತು?
ಸರ್, ಅಂದರೆ ಮನೇಲಿ ಇರ್ತಾರೆ. ಇವಾಗ ನಾನಿರೋ ಟೈಮಲ್ಲಂತೂ ಇವ್ರ ಜೊತೆನೇ ಇರ್ತೀನಿ, ಎಲ್ಲೋ ಆಚೆ ಹೋಗಲ್ಲ. ಇಲ್ಲ, ನಾನು ಸುಮ್ಮನೆ ಕೂತಿರೋ ಇವರೇ ಬಂದ್ಬಿಟ್ಟು ಮಾತಾಡ್ಸ್ತಾರೆ, ಎಲ್ಲ ಮಾಡ್ತಾರೆ ಸರ್.
ಎಸ್, ಇದಿಷ್ಟು ಪೆಟ್ ಲವರ್ಸ್ ಮಾತುಗಳು. ಅಂದ್ರೆ ದುಡ್ಡು ವ್ಯಾಲ್ಯೂ ಅಲ್ವೇ ಅಲ್ಲ, ಅಮೌಂಟ್ ಜಸ್ಟ್ ನಂಬರ್ ಅಷ್ಟೇ. ಶ್ವಾನಗಳ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian TV, Mysuru.